ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿಟ್ಟಗುರಿ ನ್ಯೂಸ್ಗೆ ಸ್ವಾಗತ. ನಾನು AB Mundargi. ಆಕಸ್ಮಿಕವಾಗಿ ಕಾರಿನಲ್ಲಿ ಬೆಂಕಿ, ಸಂಪೂರ್ಣ ಸುಟ್ಟು ಕರಕಲಾಗಿರುವ ಇಂಡಿಕಾ ಕಾರು. ಬಾಗಲಕೋಟೆ ತಾಲೂಕಿನ ಕಲಾದಗಿ ಠಾಣಾ ವ್ಯಾಪ್ತಿಯ ದೇವನಾಳ್ RC ಹಲ್ಕಿಯರವರ ತೋಟದ ಹತ್ತಿರ ಇಂಡಿಕಾ DLS KA 29 M 3296 Krishnappa Ramappa Badge ಮಾಲೀಕ ಮತ್ತು ಮೌನೇಶ್ ಬಡ್ಗೆ, ನಾಗಲಿಂಗಪ್ಪ ಬಡ್ಗೆ, ಪ್ರಸನ್ ಬಡ್ಗೆ ಎಲ್ಲರೂ ಸಾಕಿನ್ ಕಲಾದಗಿರವರು ಸೇರಿ ಬಾಗಲಕೋಟೆ ಆಸ್ಪತ್ರೆಗೆ ಬಂದು ಮರಳಿ ಕಲಾದಗಿ ಕಡೆಗೆ ಹೋಗುವ ಸಮಯದಲ್ಲಿ ಕಾರಿನ ಬ್ಯಾನೆಟ್ನಲ್ಲಿ ಹೊಗೆ ಕಾಣಿಸಿಕೊಂಡಾಗ ಕಾರನ್ನು ರಸ್ತೆಯ ಪಕ್ಕಕ್ಕೆ ನಿಲ್ಲಿಸಿ ನೋಡಿದಾಗ ಬೆಂಕಿ ಹತ್ತಿರುವುದನ್ನು ಗಮನಿಸಿ ಎಲ್ಲರೂ ಕೆಳಗೆ ಇಳಿದಿರುತ್ತಾರೆ. ಕಾರಿಗೆ ಹತ್ತಿದ ಬೆಂಕಿ ಹೆಚ್ಚಾದಂತೆ ಕಲಾದಗಿ ಪೊಲೀಸ್ ಠಾಣೆಗೆ ತಿಳಿಸಿದ್ದಾರೆ. ಅಗ್ನಿಶಾಮಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜನರು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಕಲಾದಗಿ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಭೇಟಿ ಪರಿಶೀಲನೆ ಮಾಡುತ್ತಿದ್ದು, ಈ ಘಟನೆಯಲ್ಲಿ ಯಾವುದೇ ಜೀವ ಹಾನಿ ಆಗಿರುವುದಿಲ್ಲ ಎಂದು ತಿಳಿದು ಬಂದಿದೆ. Ditta Guri news, Bagalkot.
ನಾವು ಕೃಷ್ಣಪ್ಪ ರಾಮಪ್ಪ ಬಡಿಗೇರ, ಸಾಕಿನ ಕಲಾದಗಿರಿ ಅವರು. ಆದ್ರೆ ನಾವು ಬಾಗಲಕೋಟೆಗೆ ಪಠ್ಯದ ಡಾಕ್ಟರ್ ಕಡೆ ನಮ್ಮ ಬ್ರದರಿಗೆ ತೋರ್ಸಕ್ಕೆ ಹೋಗಿದ್ವಿ ರೀ. ಅದು ಅಲ್ಲಿ ಹೋಗಿ ಅವ್ರು ಚೆಕ್ ಮಾಡಿಸಿ ಅದು MRI scan ಹೇಳಿದ್ರು. ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಬರೋದು ಲೇಟ್ ಆತ್ರಿ. ಬರುವಾಗ ಹೋಗುವಾಗ ಹೆಂಗೆ ಹೋಗಿದ್ವಿ ರೀ. ಬರುವಾಗ ನಾವು ತುಳಸಿಗೆರೆ ದಾಟಿ ಬಂದ ನಂತರ ಗಾಡಿಗೆ ಸ್ವಲ್ಪ ಸ್ಮೆಲ್ ಬರಕತ್ತಿ. ಸ್ಮೆಲ್ ಬರಕತ್ತಿ. ಅದು ನಾವು ನಮ್ಮ ಹುಡುಗ ಮಗ, ನಮ್ಮ ಹುಡುಗನ ಡ್ರೈವಿಂಗ್ ಗಾಡಿ ಹೊಡ್ಯಕತ್ತಿದ್ದ. ಆದ್ರೆ ಸೈಡ್ ಹಚ್ಚಪ್ಪ, ಏನೋ ಸ್ಮೆಲ್ ಬರಕತ್ತೈತಿ, ಏನೋ ವಾಸನೆ ಬಂತು ಅಂತ ಹೇಳಿ ಸೈಡ್ ಹಚ್ಚಿದ್ವಿ. ಸೈಡ್ ಹಚ್ಚಿದ ಕೂಡಲೇ ಏಕದಮ ಅವ್ ಮುಂದೆ ಬಾನಟ್ದಾಗ ಬೆಂಕಿ ಕಾಣಕತ್ತಿ. ಅವ ನಮ್ಮ ಹುಡುಗ ಇಳ್ದ ಬಾನಟ್ ಓಪನ್ ಮಾಡಿ ಗುದ್ದಾಡಿದ್ರೆ ಕೆಲಸ ಆಗಲಿಲ್ಲ. ಅದು ಬೆಂಕಿ ಸಣ್ಣ ಚಾಲೂ ಆತೇಳಿ ನಾವು ನಮ್ಮ ಬ್ರದರ್ ಕರ್ಕೊಂಡು ಹಂಗೆ ಸಣ್ಣ ನಮ್ಮ ಮೊಮ್ಮಗ ಇದ್ದ, ನಾವು ಅಷ್ಟು ಕಡೆಕಾಗಿ ಹೊರಗೆ ಬಂದ್ಬಿಟ್ಟಿವಿ ರೀ.
ಎಷ್ಟು ಜನ ಇದ್ರಿ ಗಾಡ್ಯಾಗ?
ನಾಲ್ಕು ಜನ ಇದ್ವಿ ರೀ.
ಬಾಗಲಕೋಟೆ ಹೋಗಿದ್ರೇನ್ರಿ?
ಬಾಗಲಕೋಟೆಗೆ ರೀ, ಪಠ್ಯದ ದವಾಖಾನೆ ಹೋಗಿದ್ವಿ ರೀ.
ಇದು ಆಕಸ್ಮಿಕ ಆಗಿದ್ದ?
ಆಕಸ್ಮಿಕ ರೀ. ಅದು ಏನು ಫಾಲ್ಟ್ ಅನ್ನೋದು ಗೊತ್ತಾಗಲಿಲ್ಲ. ಸ್ಮೆಲ್, ಗಾಡಿ ಒಳಗೆ ಸ್ಮೆಲ್ ಬಂತ್ರಿ. ನಮ್ಮ ಹುಡುಗ ಮಗಗೆ ಹೇಳಿದ ಕೂಡಲೇ ಸೈಡ್ ಹಚ್ಚಪ್ಪ, ಏನೋ ವಾಸನೆ ಬರಕತ್ತೈತಿ, ಚೆಕ್ ಮಾಡಂದಿವಿ. ಅಷ್ಟೊತ್ತ ಸೈಡ್ ಹಚ್ಚಿ ನೋಡುತ್ತಲೇ ಮುಂದೆ ಬಾನಟದಾಗ ಬೆಂಕಿ ಬಂದ್ಬಿಡ್ತು, ಸಣ್ಣಂಗೆ ಬಂತ್ರಿ. ಅದು ನಮ್ಮ ಗಾಡ್ಯಾಗ ಒಂದು ಬಾಟ್ಲಿ ನೀರಿತ್ತು. ಆ ನೀರು ಹಾಕಿದ್ರು ಅದೇನು ಕೆಲಸ ಆಗಲಿಲ್ಲ. ಆಗ ಹಂಗೆ ಎಕ್ದಮ್ ಹಂಗೆ ತೊಗೊಂಡು ಬಿಡ್ತೀರಿ ಅದು. ಮತ್ತು ಇಲ್ಲಿ ಕಲಾದಗಿ ಸಾಹೇಬ್ರು, PSI ಸಾಹೇಬ್ರು ಬಂದು ಮತ್ತು ಆಂಬುಲೆನ್ಸ್ ಫೋನ್ ಮಾಡಿ ಆಂಬುಲೆನ್ಸ್ ತರಿಸಿದ್ರಿ. ಅದೊಂದು ದೊಡ್ಡ ಉಪಕಾರ ಮಾಡಿದ್ರು ಅವರು.